ನವೆಂಬರ್ನಲ್ಲಿ DK Shivakumar ಸಿಎಂ ಸ್ಥಾನಕ್ಕೆ ಅಪಶಕುನನ ಇದು. ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಕಾಲು ಜಾರಿ ಬಿದ್ದ ಅಘೋಷಿತ ಮುಖ್ಯಮಂತ್ರಿ DK Shivakumar. ನವೆಂಬರ್ನಲ್ಲಿ DK Shivakumar ಸಿಎಂ ಸ್ಥಾನಕ್ಕೆ ಅಪಶಕುನದ ಸಂಕೇತನ ಇದು. ಕಾಲು ಜಾರಿ ಬಿದ್ದ ಡಿಕೆ ಶಿವಕುಮಾರ್ಗೆ ಸಿಎಂ ಸ್ಥಾನ ಕೈ ತಪ್ಪುತ್ತಾ? ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ pratidhwani, ನಾನು ಭಾಸ್ಕರ್ ತೋಟಿದ್ರೆ. ಇಂತಹದೆಲ್ಲ ಕಾಗಕ್ಕ ಗೋಬಕ್ಕನ ಕತೆ ಯಾಕ್ರಿ ಹೇಳ್ತೀರಾ ಅಂತೇಳಿ ನೀವು ಕುಹಕದ ಮಾತುಗಳನ್ನ ಹೇಳಿದ್ರು ಸಹ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಂತ ಅನ್ಸುತ್ತೆ ಬಹುಶಃ ಇಂತಹ ಚರ್ಚೆಗಳು ಆಗಾಗ್ಗೆ ಸೊ ಜ್ಯೋತಿಷ್ಯ ವಲಯದಲ್ಲೂ ಜೊತೆಯಲ್ಲಿ ಕ ಈ ರಾಜಕೀಯ ಪಂಡಿತರ ವಲಯದಲ್ಲೂ ಕೂಡ ಇಂತಹ ಚರ್ಚೆಗಳು ಆಗಾಗ್ಗೆ ಕೇಳಿ ಬರ್ತಲೇ ಇರುತ್ತೆ. ಅದರಲ್ಲೂ ಪ್ರಭಾವ, ಅದರಲ್ಲೂ ಬಹಳ ಫೋರ್ಸ್ಫುಲಿ ಬಂದಂತ ಒಂದು ಚರ್ಚೆ ಏನಂದ್ರೆ, ಮುಖ್ಯಮಂತ್ರಿ ಯಾರೇ ಆಗಿರ್ಲಿ ಅವರು ಚಾಮರಾಜನಗರಕ್ಕೆ ಏನಾದರೂ ಭೇಟಿ ಕೊಟ್ರೆ ಅಥವಾ ಚಾಮರಾಜನಗರಕ್ಕೆ ಅವ್ರೇನಾದ್ರೂ ಹೋಗಿದ್ದೇ ಆದಲ್ಲಿ ಮುಖ್ಯಮಂತ್ರಿ ಸ್ಥಾನವನ್ನ ಕೈ ತಪ್ಪುತ್ತೆ, ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿತಾರೆ, ಮುಖ್ಯಮಂತ್ರಿ ಸ್ಥಾನವನ್ನ ಕಳ್ಕೊಳ್ಳೋದು ಗ್ಯಾರಂಟಿ ಎನ್ನುವಂತಹ ಆ, ಕೆಲವೊಬ್ಬರ ವಾದಗಳಿಗೆ ಸಿಎಂ ಮುಖ್ಯಮಂತ್ರಿ ಆದ ನಂತರ ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ನಂತರ ಇದಕ್ಕೆ ಬ್ರೇಕ್ ಹಾಕಿದ್ರು ಅಂತಾನೆ ಹೇಳ್ಬೋದು. ಇದನ್ನ ಹೊರತುಪಡಿಸಿ ಈಗ ಪ್ರಸ್ತುತ ವಿದ್ಯಮಾನದ ಬಗ್ಗೆ ಮಾತನಾಡೋದಾದ್ರೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು ಏನಂದ್ರೆ, ಸಿಎಂ ಕಾಣ್ಬೇಕು, ಸಿಎಂ ಆಗ್ಬೇಕು ಎನ್ನುವಂತ ದೊಡ್ಡ ಕನಸು ಶಪಥವನ್ನ ಆ ತಪಸ್ಸನ್ನ ಮಾಡ್ತಾ ಏನು ದೊಡ್ಡ ದೊಡ್ಡಾಲಹಳ್ಳಿಯಿಂದ ಬಂದಿರುವಂತ DK Shivakumar ಅವರಿಗೆ ಇದು ಅಪಶಕುನದ ಸಂಕೇತ ಎನ್ನುವಂತ ವಾದಗಳು ಕೇಳಿ ಬರ್ತಾ ಇದೆ. ಯಾಕೆ, ಏನಾಯ್ತು ಅನ್ನೋದನ್ನ ನೋಡೋದಾದ್ರೆ, ಇವತ್ತು DK Shivakumar ಅವರು ಯಾವ ಮೆಟ್ಟಿಲನ್ನ ಹತ್ಕೊಂಡು ಸಿಎಂ ಸ್ಥಾನವನ್ನ ಅಲಂಕರಿಸಬೇಕು ಅಂತೇಳಿ ಕನಸನ್ನ ಕಾಣ್ತಾ ಇದ್ರಲ್ಲ, ಅದೇ ವಿಧಾನಸೌಧದ ಮೆಟ್ಟಿಲುಗಳ ಕೆಳಗೆ ಇವತ್ತು ಸೈಕಲ್ ನಿಂದ ಜಾರಿ ಬಿದ್ದಿರುವಂತದ್ದು ಇದೊಂದು ರೀತಿ ಅಪಶಕುನದ ಸಂಕೇತ ಅಂತಾನೆ ಹೇಳ್ತಾ ಇರುವಂತದ್ದು. ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ವಿಶ್ವ ಪರಿಸರದ ದಿನದ ಅಂಗವಾಗಿ ಇವತ್ತು ವಿಧಾನಸೌಧದ ಎದುರು ಮ್ಯಾರಥಾನ್ಗೆ ಚಾಲನೆ ನೀಡುವಂತಹ ಆ ಒಂದು ಸಂದರ್ಭ. ಸೊ ಈ ಸಂದರ್ಭದಲ್ಲಿ ಸೈಕಲ್ ಓಡಿಸ್ಕೊಂಡು ಬಂದಂತ DK Shivakumar ಅವರು ಆಯಾ ತಪ್ಪಿ ವಿಧಾನಸೌಧದ ಮೆಟ್ಟಿಲ ಕೆಳಗಡೆ ಬೀಳ್ತಾರೆ. ಇದೊಂದು ರೀತಿ ನವೆಂಬರ್ನಲ್ಲೇ ಈಗ ಓಡ್ತಾ ಇರುವಂತ ಹೆಚ್ಚು ಪ್ರ ವಿದ್ಯಮಾನದ ಹೆಚ್ಚು ಸುದ್ದಿ ಏನಂದ್ರೆ, ರಾಜಕೀಯ ವಿದ್ಯಮಾನದ ರಾಜಕೀಯದಲ್ಲಿ ಒಂದು ರೀತಿ ಅಲ್ಲೋಲ ಕಲ್ಲೋಲ ಉಂಟು ಮಾಡ್ತಾ ಇರುವಂತ ಆ ಏನು ಸುದ್ದಿ ಏನಂದ್ರೆ, ನವೆಂಬರ್ನಲ್ಲಿ DK Shivakumar ಸಿಎಂ ಆಗ್ತಾರೆ, ಸಿಎಂ ಆಗ್ತಾರೆ, ಸಿಎಂ ಆಗ್ತಾರೆ. ನೋಡಿ, ಅಘೋಷಿತ ಸಿಎಂ ಅಂತೇಳಿ ನಾನು ಆಗ್ಲೇ ಹೇಳಿದೆ DK Shivakumar ಅವ್ರಿಗೆ. ಈಗ ಈ ಹಿಂದಿನಿಂದಲೂ ಕೂಡ ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾವಾಗ ಮುಖ್ಯಮಂತ್ರಿ ಸ್ಥಾನಕ್ಕೆ ಕುತ್ಕೊಂಡ್ರಲ್ಲ ಆ ಗಳಿಗೆಯಿಂದಲೂ ಕೂಡ ಎಲ್ಲೇ ಹೋದ್ರು ಮುಖ್ಯಮಂತ್ರಿ ಅವರ ಜೊತೆನಲ್ಲಿ DK Shivakumar ಅವರು ಎಲ್ಲೇ ಹೋದ್ರು ಕೂಡ ಅಲ್ಲೊಂದು ಒಂದು ಒಂದು ಪಡೆ ನಿಂತ್ಕೊ ನಿಂತ್ಕೊಂಡಿರ್ತಾ ಇತ್ತು. ಮುಂದಿನ ಮುಖ್ಯಮಂತ್ರಿ DK Shivakumar, ಮುಂದಿನ ಮುಖ್ಯಮಂತ್ರಿ DK Shivakumar. ಈ ಮುಂದಿನ ಮುಖ್ಯಮಂತ್ರಿ DK Shivakumar ಅವರಿಗೆ, ಈ ಅಘೋಷಿತ ಮುಖ್ಯಮಂತ್ರಿಗೆ ಇದೊಂದು ರೀತಿ ಇವತ್ತು ವಿಧಾನಸೌಧದ ಮೆಟ್ಟಿಲುಗಳ ಕೆಳಗಡೆ ಬಿದ್ದಿರುವಂತಹ ಈ ಒಂದು ಸಂದರ್ಭಕ್ಕೆ, ಈ ಒಂದು ಸಂಕೇತಕ್ಕೆ ಅಪಶಕುನದ ಸಂಕೇತ ಇದು ಅಂತ ಕೆಲವರು ವಾದ ಮಾಡ್ತಾ ಇರುವಂತದ್ದು. ಅದರಲ್ಲೂ ಮುಖ್ಯಮಂತ್ರಿಗಳು ಸಿಎಂ ಸಿದ್ದರಾಮಯ್ಯನವರ ಕಾರಿನ ಮೇಲೆ ಈ ಹಿಂದೆ ಕಾಗೆ ಕುತ್ಕೊಂಡಾಗ್ಲೂ ಕೂಡ ಇಂತಹದೇ ಕತೆಗಳು ಹೊಡೆದಿದ್ದು ಇದೇ ನಮ್ಮ ಜ್ಯೋತಿಷಿಗಳು, ಕೆಲವು ರಾಜಕೀಯ ಪಂಡಿತರು. ಓ, ಮುಖ್ಯಮಂತ್ರಿಯ ಕಾರಿನ ಮೇಲೆ ಕಾಗೆ ಕುತ್ಕೊಂಡಿದೆ, ಇದೊಂದು ರೀತಿ ಅಪಶಕುನ, ಸಿಎಂ ಸ್ಥಾನದಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೆಳಗಿಳಿಯೋದಂತೂ ಗ್ಯಾರಂಟಿ. ಸೊ ಇದನ್ನು ಹೇಳಿದ್ರು ಮುಖ್ಯಮಂತ್ರಿಯವರು, ಇದನ್ನು ಅಲ್ಲಗಳೆಯುವಂತೂ ಇಲ್ಲ, ಜೊತೆನಲ್ಲಿ ಆ ಇದೊಂದು ರೀತಿ ಕಿಂಡಲ್ ಮಾಡುವಂತೂ ಕೂಡ ಇಲ್ಲ. ನೋಡಿ, ಎಲ್ಲೋ ಒಂದ್ ಕಡೆ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗೆ ಇಳೆಯದೆ ಇದ್ರೂ ಕೂಡ ಆ ಒಬ್ಬ ಮುಖ್ಯಮಂತ್ರಿ ನಾವು ನೋಡಿದ್ವಲ್ಲ, ಫಸ್ಟ್ ಟೈಮ್ ಇದ್ದಂತ ಸಿಎಂ ಸಿದ್ದರಾಮಯ್ಯನ, ಆ ಸಿದ್ದರಾಮಯ್ಯನನ್ನ ನಾವು ಮತ್ತೆ ಕಾಣ್ಲಿಕ್ಕೆ ಸಾಧ್ಯನೇ ಆಗ್ಲಿಲ್ಲ. ಆ ಗಟ್ಟಿ ಆ ನಿಲುವು, ಗಟ್ಟಿ ಧೈರ್ಯವಂತಿಕೆ, ಆ ಒಂದು ಅವರ ಸಾಮರ್ಥ್ಯ, ಅವರ ಹೇಳಿಕೆಗಳು, ಅವರ ನಡವಳಿಕೆಗಳು, ಅವರ ಸಿದ್ಧಾಂತಗಳು. ಇವಾಗ ನೋಡಿ, ಟೋಟಲಿ ಸಿದ್ದರಾಮಯ್ಯನವರು, ಸಿದ್ಧಾಂತಗಳ ಸಿದ್ದರಾಮಯ್ಯನವರು ಎಲ್ಲಿ ಹೋದ್ರು ಅಂತ ಹೇಳಿ ದುರ್ಬಿನಿ ಹಿಡ್ಕೊಂಡು ಹುಡುಕ್ಬೇಕು. ಅಂತ ಸಿದ್ದರಾಮಯ್ಯನ ಸಿದ್ದರಾಮಯ್ಯನವರನ್ನ ನಾವು ಇವತ್ತು ಕಾಣ್ತಾ ಇರುವಂತದ್ದು. ಎಲ್ಲೋ ಒಂದ್ ಕಡೆ ಕಾಗೆ ಆ ಒಂದು ಅಪಶಕುನದ ಸಂಕೇತ ತೋರಿಸ್ತಲ್ಲ, ಅವತ್ತಿಂದ ಸಿ ಎಂ ಸಿದ್ದರಾಮಯ್ಯನವರು ಒಂದಷ್ಟು ಮೆತ್ತಗಾಗ್ತಾ ಬಂತು, ಅವರ ಆರೋಗ್ಯದಲ್ಲೂ ಕೂಡ ಏರುಪೇರಾಗ್ತಾ ಬಂತು. ಇತ್ತೀಚೆಗೆ ನಾವು ನೋಡಿದ್ವಿ, ವೀಲ್ ಚೇರ್ ನಲ್ಲಿ ವೇದಿಕೆಗೆ ಬಂದಂತ ಸಿದ್ದರಾಮಯ್ಯನವರು ನೋಡಿದ್ವಿ. ಅದೇ ಸಿದ್ದರಾಮಯ್ಯನವರು ಟಗರು ಅಂತೇಳಿ ಆ ಘಂಟಾಘೋಷವಾಗಿ ಆ ಒಂದು ಸ್ಟಿಫ್ನೆಸ್ ನಲ್ಲಿ ನಾವು ನೋಡಿದಂತ ಟಗರು ಸಿ ಎಂ ಮುಖ್ಯಮಂತ್ರಿ ಎಲ್ಲೋದ್ರು? ಇವತ್ತು ಆ ಟಗರು ಸಿ ಎಂ, ಆ ಗತ್ತಿನ ಸಿ ಎಂ, ಆ ಒಂದು ಏನು ಏನ್ ಹೇಳ್ಬೋದು, ಆ ಒಂದು ಆ ವೀರಾವೇಶದ ಸಿ ಎಂ ಇವತ್ತು ಕಾಣ ಸಿಗೋದಿಲ್ಲ. ಎಲ್ಲೋ ಒಂದ್ ಕಡೆ ಸಿ ಎಂ ಮೆತ್ಕಾಗ್ತಾ ಬರ್ತಾ ಇದ್ರು. ಸೊ ಅಂತಹ ಅಪಶಕುನದ ಒಂದು ಕಾಗೆ ಕಾರ್ ಮೇಲೆ ಕುತ್ಕೊಂತು ಎನ್ನುವಂತ ಅಪಶಕುನದ ಒಂದು ಸಂಕೇತವಾಗಿ ಆ ಜ್ಯೋತಿಷಿಗಳು ಗಂಟೆಗಟ್ಟಲೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಚಾನೆಲ್ಗಳಲ್ಲಿ ಸುದ್ದಿಗಳನ್ನೇ ಮಾಡಿದ್ರು. ಇದಕ್ಕೂ ಕುಹಕದ ನುಡಿಗಳನ್ನ ನೋಡಿದ್ರೆ ಯಾರು, DK Shivakumar ಅವರು, ಓ ಏನ್ರಿ ನಾವು ಏನು ಚಾಮರಾಜನಗರಕ್ಕೆ ಹೋಗ್ಬಿಟ್ರೆ ಸಿ ಎಂ ಸ್ಥಾನ ಕಳ್ಕೊಂಡ್ಬಿಡ್ತೀವಿ ಅಂತ ಹೇಳಿದ್ರು. ಜ್ಯೋತಿಷಿಗಳು ಗಂಟೆಗಟ್ಟಲೆ ಆ ಏನು ಕಾರ್ಯಕ್ರಮಗಳು ಮಾಡ್ಬಿಟ್ರು, ನಾನೇನು ಸಿ ಎಂ ಸ್ಥಾನದಿಂದ ಕೆಳಗಿಳಿದ್ಬಿಟ್ಟ ಅಂತ ಹೇಳಿ ಕೂಡ ಸಿದ್ದರಾಮಯ್ಯನವರು ಅವತ್ತು ಕುಹಕದ ಮಾತುಗಳನ್ನ ಆಡಿದ್ರು. ಬಟ್ ಅದರಿಂದ ಒಂದಷ್ಟು ಎಫೆಕ್ಟ್ ಏನಾಯ್ತು ಅಂದ್ರೆ, ನಾನು ಆಗ್ಲೇ ಹೇಳ್ದಾಗೆ ಕಾರ್ ಮೇಲೆ ಕಾಗೆ ಕುತ್ಕೊಂಡಂತ ಆ ಒಂದು ಗಳಿಗೆಯಿಂದ ಇವತ್ತಿನವರೆಗೂ ಸಿ ಎಂ ಸಿದ್ದರಾಮಯ್ಯ, ಹಳೇ ಸಿದ್ದರಾಮಯ್ಯನ ನಾವು ನಾವು ನೋಡೋದಕ್ಕೆ ಸಾಧ್ಯನೇ ಆಗಿಲ್ಲ ಇಲ್ಲಿಯವರೆಗೂ. ಅದೇ ರೀತಿ ಮುಖ್ಯ ಈಗ ಮುಖ್ಯಮಂತ್ರಿಯ ಕನಸೊತ್ತು ದೊಡ್ಡಾಲಹಳ್ಳಿಯಿಂದ ಬಂದಿರುವಂತ ಏನು DK Shivakumar ಅವರ ಕನಸು, ಸಿ ಎಂ ಸ್ಥಾನದ ಕನಸು ಕೂಡ ಇಲ್ಲಿ ಎಲ್ಲೋ ಒಂದ್ ಕಡೆ ಅಪಶಕುನದ ಸಂಕೇತ. ವಿಧಾನಸೌಧದ ಮೆಟ್ಟಿಲುಗಳ ಕೆಳಗೆ ಬಿದ್ದಿರುವಂತಹ, ಕಾಲು ಜಾರಿ ಬಿದ್ದಿರುವಂತಹ DK Shivakumar ಯಾವ ಮೆಟ್ಟಿಲು ಹತ್ಕೊಂಡು ಹೋಗಿ ಆ ಮೆಟ್ಟಿಲು ಆ ಒಂದು ವಿಧಾನಸೌಧದ ಮೇಲೆ ಸಿ ಎಂ ಸ್ಥಾನದಲ್ಲಿ ಕೂರ್ಬೇಕು ಅಂತ ಹೇಳಿ ದೊಡ್ಡ ಕನಸು ಕಂಡ್ಕೊಂಡಿದ್ರಲ್ಲ, ಅದೇ ಮೆಟ್ಟಿಲುಗಳ ಕೆಳಗಡೆ ಇವತ್ತು ಸಿ ಅಘೋಷಿತ C M D K Shivakumar ಅವರು ಕಾಲ್ ಜಾರಿ ಬಿದ್ದಿರುವಂತದ್ದು. ಎಲ್ಲೋ ನವೆಂಬರ್ ನಲ್ಲಿ ಮುಖ್ಯಮಂತ್ರಿ ಆಗ್ಬೇಕನ್ನುವಂತ ಕನಸು ಹೊತ್ಕೊಂಡಿದ್ರಲ್ಲ, ಆ ಒಂದು ಸ್ಥಾನಕ್ಕೆ ಅಪಶಕುನದ ಸಂಕೇತ ಇದು, ಫಸ್ಟ್ ಸ್ಟೆಪ್ ಇದು ಅಂತೇಳಿ ಸೋಷಿಯಲ್ ಮೀಡಿಯಾಗಳಲ್ಲಿ ಇದೀಗ ಟ್ರೋಲ್ ಆಗ್ತಾ ಇರುವಂಥದ್ದು. ಸ್ನೇಹಿತರೆ, ಈ ಕುರಿತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.